ನಮಸ್ಕಾರ. ಮನುಷ್ಯರಾದ ನಾವು ಅನೇಕ ಸಂದರ್ಭದಲ್ಲಿ ಆಯಾಸಗೋತಿ, ದಣತ್ ಬಿಡ್ತೀವಿ. ನಿಮ್ಗೆ ಆಶ್ಚರ್ಯ ಆಗುವುದು, ದಣಿವಿನಿಂದಲೂ ಕೂಡ ಸಂತೋಷ ಸಿಗ್ತವ, ಖುಷಿಯನ್ನು ಅನುಭವಿಸ್ತೀವಿ. ಈ ಆಯಾಸದಲ್ಲಿ ಎರಡು ರೀತಿ ಅದು. ಒಂದು ಖುಷಿಯ ಆಯಾಸ, ಇನ್ನೊಂದು ದುಃಖದ ಆಯಾಸ. ದಣಿವಿನಲ್ಲಿ ಕೂಡ ಎರಡು ಪ್ರಕಾರ ಬರ್ತದೆ. ಒಂದು ಸುಖದ ದಣಿವು, ಇನ್ನೊಂದು ದುಃಖದ ದಣಿವು. ನಾವು ಕೆಲಸ ಅಂತೂ ಮಾಡ್ತೀವಿ, ದೈಹಿಕ ಶ್ರಮ ಅಥವಾ ಮಾನಸಿಕ ಶ್ರಮ ಯಾವುದೇ ಒಂದು ಕೆಲಸ ಮಾಡಿದಾಗ ಆ ಕೆಲಸದಲ್ಲಿ ಯಶಸ್ಸು ಸಿಕ್ಕ ನಂತರ ನಮ್ಮ ದೇಹ ದಣದಿರ್ತದ, ಮನಸ್ಸು ದಣದಿರ್ತದ. ಆದರೆ ಆ ಯಶಸ್ಸಿನಿಂದಾಗಿ ಮನಸ್ಸು ಸಂತೃಪ್ತಿಗೊಂಡಿರ್ತದ, ಖುಷಿ ಇರ್ತದ. ಅಲ್ಲಿ ಕೆಲಸ ಮಾಡಿರ್ತೀವಿ, ದೇಹ ದಣದಿರ್ತದ, ಆದ್ರೆ ಆ ಕೆಲಸ ಪೂರ್ಣ ಆಗಿ ಅದರ ಒಂದು ಫಲವನ್ನು ನಮಗೆ ಸಿಗುವ ನಿರೀಕ್ಷೆಯಲ್ಲಿ ನಾವಿರ್ತೀವಿ. ಆ ಕಾರಣದಿಂದಾಗಿ ಆ ಕೆಲಸ ಮುಗಿಸಿದ ಒಂದು ಸಂತೋಷ ಕೂಡ ಮನಸ್ಸಿನಲ್ಲಿ ತುಂಬಿಕೊಂಡಿರ್ತದ. ಆ ದಣಿವಿನಲ್ಲಿ ಕೂಡ ಒಂದು ಆನಂದ ಇರ್ತದ, ಆ ಆಯಾಸದಲ್ಲಿ ಕೂಡ ಒಂದು ಆನಂದ ಇರ್ತದ. ಇನ್ನು ಕೆಲವು ಸಂದರ್ಭದಲ್ಲಿ ಹೆಂಗಾಗ್ತದಂದ್ರ, ಆಯಾಸ ಆಗಿ ನಮ್ಮ ದುಃಖ, ಹತಾಶೆ, ನೋವು, ಸೋಲುಗಳು, ಯಾವುದೂ ಕೆಲಸ ನಾವು ದ ದೈಹಿಕ ಶ್ರಮ ಪಡುವಂತ ಯಾವ ಕೆಲಸನೂ ಮಾಡಿರಲ್ಲ. ಆದ್ರೆ ಆ ಸಂದರ್ಭಕ್ಕೆ ಆ ಸಂದರ್ಭದಲ್ಲಿ ನಮ್ದೊಂದು ಯಾವುದೋ ಒಂದು ಸೋಲಾಗಿರ್ತದ, ಅವಮಾನಗಳಾಗಿರ್ತದ, ಅಥವಾ ಏನೋ ಒಂದು ಎದುರಾಗಿರ್ತದ. ಆಗ ಮನಸ್ಸು ಆಯಾಸ ಬಂದ್ಬಿಡ್ತದ. ಅದು ದುಃಖದ ಆಯಾಸ. ಕೆಲವೊಂದ್ ಸಾರಿ ಸಣ್ಣ ಮಕ್ಕಳು ಅತ್ತು ಮುಕ್ಕೊಂಡ್ಬಿಡ್ತಾವ. ನಾವು ನೋಡ್ಬೋದು, ಸಣ್ಣ ಮಕ್ಕಳು ಅತ್ತು ಮುಕ್ಕೊಂಡ್ಬಿಡ್ತಾವ. ಮುಕ್ಕೊಂಡಾದ ನಂತರ ಅವರು ಫ್ರೆಶ್ ಆಗ್ತಾರೆ. ಯಾಕಂದ್ರೆ ಅವ್ರು ದಣದಿರ್ತಾರ. ಆ ದುಃಖದಿಂದ ದಣಿವಾಗಿರ್ತದ, ಆ ನೋವಿನಿಂದ ದಣಿವಾಗಿರ್ತದ. ಆ ಆ ಕಾರಣಕ್ಕಾಗಿ ಅಲ್ಲಿ ಒಂದಿಷ್ಟು ವಿಶ್ರಾಂತಿ ಬೇಕಾಗ್ತದ. ಆ ಆಯಾಸದ ಪರಿಹಾರಕ್ಕಾಗಿ ಅಲ್ಲಿ ಒಂದಿಷ್ಟು ವಿಶ್ರಾಂತಿ ಬೇಕಾಗ್ತದ. ಅದಕ್ಕಾಗಿ ಆ ವಿಶ್ರಾಂತಿ ಆ ಮಗು ಅಲ್ಲಿ ಪಡ್ಕೋತದ. ಹೆಂಗ ದೊಡ್ಡವರಾಗ್ತೀವಿ, ಆ ಸಂದರ್ಭದಲ್ಲಿ ನಾವು ನಿದ್ರೆಯಿಂದ ಮಾತ್ರ ನಮ್ಮ ಆಯಾಸವನ್ನ ಪರಿಹರಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಸಾರಿ ನಾವು ಕೆಲವೊಬ್ಬರ ಸಾಂತ್ವನದ ಮಾತುಗಳ ಮೂಲಕ ನಮ್ಮ ಆಯಾಸ ಪರಿಹಾರ ಪರಿಹಾರ ಆಗ್ತದ. ಕೆಲವೊಬ್ಬರ ಭರವಸೆಗಳ ಮೂಲಕ ನಮ್ಮ ಆಯಾಸ ಪರಿಹಾರ ಆಗ್ತದ. ಇನ್ನು ಕೆಲವೊಬ್ರು ದುಶ್ಚಟಗಳಕ್ಕೆ ದಾಸರಾಗ್ತಾರೆ. ಇದೇ ಕೆಲವೊಂದು ಆಯಾಸಗಳನ್ನ ನಿಭಾಯಿಸ್ಲಿಕ್ಕೆ ಆಗ್ಲಿಲ್ಲ ಅಂದಾಗ ಅವ್ರು ಮೈ ಮರಿಲಿಕ್ಕೆ ನೋಡ್ತಾರ ಒಂದಿಷ್ಟು.
ಅದು ದಾರಿ ತಪ್ಪುವ ಕೆಲಸ. ದುಶ್ಚಟಗಳಿಂದ ನಮ್ಮ ಆಯಾಸವನ್ನ ಪರಿಹಾರ ಮಾಡ್ಕೋತೀವಿ, ನಾವು ಒಂದಿಷ್ಟು ಮೈ ಮರ್ತು ಬಿಡ್ತೀವಿ ಅಂತೀವಲ್ಲ, ಅದು ನಾವು ಮಾಡುವ ದೊಡ್ಡ ತಪ್ಪು. ಯಾಕಂದ್ರೆ ಅಲ್ಲಿ ನಮ್ಮ ಜೀವನ ಇಳಕ್ ಶುರು ಆಗ್ತದೆ, ಏರಾಕಿಲ್ಲ. ಮತ್ತೆ ಈ ಆಯಾಸಗಳು ನಮಗೆ ಬೇಕು, ಜೀವನಕ್ಕೆ ಇದು ಅವಶ್ಯ ಅಂದ. ಇವುಗಳಿಂದ ನಮ್ಗೊಂದು ಶಕ್ತಿ ಬರ್ತದೆ. ಆದ್ರೆ ಆ ಆಯಾಸಗಳನ್ನು ನಾವು ಸರಿಯಾಗಿ ನಿಭಾಯಿಸ್ಬೇಕಷ್ಟೆ. ಮತ್ತು ಆಯಾಸ ಇಲ್ಲದ ಜೀವನನೂ ಇಲ್ವೇ ಇಲ್ಲ, ದಣಿವಿಲ್ಲದ ಜೀವನ ಇಲ್ವೇ ಇಲ್ಲ. ನಾವು ಏನು ಕೆಲಸ ಮಾಡ್ಬೇಕಾಗಿಲ್ಲ, ಆದ್ರೂ ಮನಸ್ಸು ದಣಿವಿಗೆ ಒಳಗಾಗ್ತದ, ಆಯಾಸಕ್ಕೆ ಒಳಗಾಗ್ತದ. ಯಾಕಂದ್ರೆ ಎಲ್ಲಾ ಸ್ಥಿತಿಗಳು ನಮ್ಮವಾಗಿರೋದಿಲ್ಲ, ಎಲ್ಲಾ ಸಮಯನೂ ನಮ್ದಾಗಿರೋದಿಲ್ಲ, ಎಲ್ಲವೂ ನಮ್ಮವರಾಗಿರೋದಿಲ್ಲ. ಸ್ವಲ್ಪ ಎದುರು ಬರದೆ, ಕಷ್ಟ ಬರದೆ ಅಂತ ಸಂದರ್ಭದಲ್ಲಿ ನಾವುಗಳು ನಮ್ಮ ಮನಸ್ಸಿನ ಆಯಾಸವನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಭಗವಂತನ ಪ್ರಾರ್ಥನೆಯನ್ನ ಮಾಡೋದು ಬಹಳ ಉತ್ತಮವಾದ ಕೆಲಸ. ಭಗವಂತನಿಗೆ ಸಮರ್ಪಿಸ್ಬಿಡೋದು, ಯಾಕಂದ್ರೆ ಅದು ನಮ್ಮಿಂದ ಆಗ್ತಿರಲ್ಲ, ಅದಕ್ಕೊಂದು ಪರಿಹಾರ ಅನ್ನೋದು ನಮ್ಗೆ ಗೊತ್ತಾಗ್ತಿರಲ್ಲ. ಎಲ್ಲದಕ್ಕೂ ಪರಿಹಾರ ಅದ, ಆದ್ರೆ ಎಲ್ಲಾ ಪರಿಹಾರನೂ ಎಲ್ಲರಿಗೆ ಕಾಣೋದಿಲ್ಲ. ಅದು ಇಲ್ಲಿರ್ತಕ್ಕಂಥ ಒಂದು ಗುಟ್ಟು. ಅಂತ ಆ ನಮ್ಮ ಪರಿಹಾರ ಕಾಣ್ತಾ ಇಲ್ಲ, ಪೂರ್ತಿ ಹತಾಶರಾದಂಥ ಸ್ಥಿತಿ ತಲುಪೀವಿ ಅಂತಂತ ಸಂದರ್ಭದಲ್ಲಿ ಭಗವಂತನಿಗೆ ನಮ್ಮ ಸಮಸ್ಯೆಯನ್ನ ಸಮರ್ಪಿಸಿ ಬಿಡೋದು, ಇದ್ದಾಗ ಆಗ್ತದ ಅನ್ನುವ ಧೈರ್ಯವನ್ನ ತೆಗೆದುಕೊಳ್ಬೇಕು. ಇದ್ದಂಗಂತೂ ಹಾಗೆ ಆಗ್ತದ, ಏನಾಗ್ಬೇಕಾಗ್ಯದ ಅದು ಹಾಗೆ ಆಗ್ತದ. ಒಂದಿಷ್ಟು ನಾನು ಏನ್ ಪ್ರಯತ್ನ ಹಾಕ್ಬೇಕಾಗಿತ್ತು ಅದು ಹಾಕಿ ಆಗಿದ್ದಾಗಿದೆ. ನನ್ನ ಕಡೆಯಿಂದ ಎಲ್ಲಾ ಪ್ರಯತ್ನಗಳು ಮುಗಿದೋಗ್ಯಾವ, ಇರ್ಲಿ, ತೊಂದರೆ ಇಲ್ಲ. ಒಂದು ಭರವಸೆ ನಮ್ಮಲ್ಲಿ ತುಂಬಿಕೊಂಡೇವು ಅಂತಂದ್ರ ಈ ದಣಿವಿನಿಂದ ನಾವು ದೂರ ಆಗ್ತೀವಿ. ಭಗವಂತನ ಮೇಲೆ ಒಂದು ಭರವಸೆ ಇರ್ಬೇಕು ನಮ್ಗೆ. ಆ ಭರವಸೆಯಿಂದ ನಮ್ಮ ಮನಸ್ಸಿಗೊಂದು ಶಕ್ತಿ ಬರ್ತದ, ಉತ್ಸಾಹ ಬರ್ತದ. ಆಗ ಈ ಸೋಲು, ಹತಾಶೆ, ನೋವುಗಳಿಂದ ಆದಂತ ಆಯಾಸ ಏನಲ್ಲ ಅದು ದೂರ ಆಗಿಬಿಡ್ತದೆ.
ಇನ್ನು ನಾವು ಕೆಲಸ ಮಾಡಿ ಆ ಕೆಲಸವನ್ನು ಪೂರ್ಣಗೊಳಿಸಿದ ನಂತರ ಸಿಗ್ತಕ್ಕಂಥ ಆಯಾಸ ಅದು ಖುಷಿಯ ಆಯಾಸ. ಆ ಕೆಲಸ ಮಾಡ್ಬೇಕಾಗಿತ್ತು, ಪೂರ್ಣಗೊಳಿಸಿ ಪೂರ್ಣಗೊಳಿಸಿ ದೇಹನೂ ದಣತದ, ಕೆಲವೊಂದ್ಸಾರಿ ಮನಸ್ಸು ಕೂಡ ದಣಿತದ. ದಣಿದದ್ದು ಆ ದಣಿವಿನಲ್ಲಿಯೂ ಕೂಡ ಒಂದು ಆನಂದ ಇರ್ತದ. ಯಾಕಂದ್ರೆ ಈ ಕೆಲಸ ನನ್ನಿಂದ ಮುಗೀತು, ಈ ಕೆಲಸವನ್ನ ನಾನು ಕಂಪ್ಲೀಟ್ ಮಾಡಿದೆ ಅನ್ನೋದು ಅಲ್ಲಿ ಇರ್ತದೆ. ಈಗ ವಿದ್ಯಾರ್ಥಿ ಪರೀಕ್ಷೆಯ ಸಿದ್ಧತೆಯನ್ನ ಮಾಡಿಕೊಂಡು ಪರೀಕ್ಷೆಯನ್ನು ಎದುರಿಸಿ ಮನೆ ಬಂದ ತಕ್ಷಣನೇ ಅವನು ಆಯಾಸಗೊಂಡಿರ್ತಾನೆ. ಆದ್ರೂ ಆ ಆಯಾಸದಲ್ಲಿ ಒಂದು ಸಂತೋಷ ಇರಬೇಕು. ಚೆನ್ನಾಗಿ ಪರೀಕ್ಷೆ ಬರ್ದಿರ್ತಾನ, ತಯಾರಿ ಚೆನ್ನಾಗಿ ಮಾಡಿರ್ತಾನ, ಕಷ್ಟಪಟ್ಟು ಸಿದ್ಧತೆಯನ್ನ ಮಾಡ್ಕೊಂಡಿರ್ತಾನಂತ ಮಾಡ್ಕೊಂಡು ಪರೀಕ್ಷೆಯನ್ನ ಎದುರಿಸಿ ಮುಗಿಸಿ ಬರ್ತಾನ, ಉತ್ತಮವಾಗಿ ಬರ್ದಾನೆಲ್ಲ. ಮನೆಗೆ ಬಂದಾಗ ಆತನ ಮನಸ್ಸಿನಲ್ಲಿ ಖುಷಿ ತುಂಬಿಕೊಂಡಿರ್ತದ, ದೇಹ ದಣದಿರ್ತದ, ಮನಸ್ಸು ದಣದಿರ್ತದ, ಆ ವಿಶ್ರಾಂತಿ ಬೇಕಾಗಿರ್ತದ ಆತಗ. ಆದ್ರೆ ಆ ವಿಶ್ರಾಂತಿಯಲ್ಲಿ ಬೇಸರ ಇಲ್ಲ, ನೋವು ಇಲ್ಲ, ದುಃಖ ಇಲ್ಲ. ಅಂತ ಆಯಾಸಗಳನ್ನ ನಾವು ಹೆಚ್ಚೆಚ್ಚು ನಮ್ಮ ಜೀವನದಲ್ಲಿ ಅವಕಾಶ ಮಾಡ್ಕೊಳ್ಬೇಕು. ನಾವು ಈ ಹತಾಶೆಯಿಂದ ಬರ್ತಕ್ಕಂಥ, ನಿರಾಶೆಯಿಂದ ಬರ್ತಕ್ಕಂಥ ಆಯಾಸಗಳನ್ನ ನಮ್ಮ ಜೀವನದಲ್ಲಿ ನಾವು ಕಡಿಮೆ ಮಾಡ್ಕೊಳ್ಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಹೆಚ್ಚಿನ ಖುಷಿ ಇರ್ತದೆ. ಧನ್ಯವಾದಗಳು.